ನಾರಾಯಣ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯನ್ನು ಮಾಡಿಕೊಂಡು ಬರದ ನಿಶ್ಚಯ ಮಾಡಿಕೊಂಡು ಮಾಡಿದಂತಲ್ಲಿಗೆ ಯಾವ ಪ್ರಥಮವಾಗಿ ಆ ವಿಘ್ನೇಶ್ವರನಾದ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಮಹಾ ಮಹಾಗಣಪತಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾವುದೇ ಕಾರ್ಯಕ್ರಮವನ್ನು ವಿಘ್ನ ದೇಶಗಳಿದ್ರೂ ಕೂಡ ನಿರ್ವಿಘ್ನವಾಗಿ ನೆರವೇರಿಸಿಕೊಟ್ಟು, ಹಾಗೆ ಕ್ಷೇತ್ರ ದೇವರಾದಂತಹ ಅಯ್ಯಪ್ಪ ದೇವರಲ್ಲಿಯೂ ಹಾಗೆ ಕಾವೇರಮ್ಮನಿಗೂ ಗುರು ಹಿರಿಯರಿಗೂ ನೀವು ನಂಬಿಕೊಂಡ ಸಮಸ್ತ ದೇವರಲ್ಲೂ ನಿಮ್ಮ ನಿಮ್ಮ ಗ್ರಾಮ ದೇವರಲ್ಲಿಯೂ ನಿಮ್ಮ ಕುಲದೇವರಲ್ಲಿಯೂ ಹಾಗೆ ಕಾವೇರಮ್ಮನಿಗೂ ಹಾಗೆ ಶ್ರೀ ಸತ್ಯನಾರಾಯಣ ಕಲಿಯುಗದ ಆ ಕಲಿಯುಗದ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವರಲ್ಲಿಯೂ ಶ್ರೀ ಆದಿತ್ಯಾದಿ ನವಗ್ರಹ ದೇವರಲ್ಲಿ ಮಾಡಿಕೊಂಡ ಮನಸೋಭಿಷ್ಟ ಪ್ರಾರ್ಥನೆ. ಓಂ ಪ್ರಾರಂಭ ಕರ್ಮಣೇ ಸೋಹಮಾರ್ಥಮಸ್ತು ದೇವ ಭವಂತೋ ಭವಂತಃ ಸೋಹಮಾರ್ಥಮಸ್ತು ತದೇವ ಲಗ್ನಂ ತ್ವಂತು ದೇವತ್ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತಿಂ ಗ್ರಹಂ ಗ್ರಹಮೇಂ ಅರಿಷ್ಟಾನಿ ಪ್ರಣಶ್ಯಂತೆ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಮಸ್ತು ಗ್ರಹ ಕುರ್ವಂತನ ಮಂಗಳಂ. ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಮಹೇಂದ್ರಂ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ.
ಮೇಲೆ ಮೇಲೆ ಹಾಕದಾ? ಅಲ್ಲಿ ಮೇಲೆ ಬಿಸಾಕ್ತೀರಾ? ಹಿಂಗೆ.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ವೀಣಾ ಅಂತ. ನಾನು ಗಂಗೋತ್ರಿ ಸಂಘದ ಸದಸ್ಯರ, ಧರ್ಮಸ್ಥಳ ಸಂಘದ ಗಂಗೋತ್ರಿ ಸಂಘದಲ್ಲಿ ಸದಸ್ಯರಾಗಿರುತ್ತೇನೆ. ನಾನು ಸುಮಾರು ಹತ್ತು ಹದಿನಾಲ್ಕು ವರ್ಷದಿಂದ ಸದಸ್ಯಳಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವತ್ತು ಏನು ಅಂತ ಹೇಳಿದರೆ, ನಮ್ಮ ಶೆಟ್ಟಿಕೇರಿ ಶ್ರೀಮಂಗಲ ಹುದಿಕೇರಿ ಗ್ರಾಮ, ಹುದಿಕೇರಿ ವಲಯದಿಂದ ನಾವು ಸಾಮೂಹಿಕ ಸತ್ಯನಾರಾಯಣವನ್ನು ಟಿ ಶೆಟ್ಟಿಕೇರಿ ಶ್ರೀಮಂಗಲ ಅಯ್ಯಪ್ಪ ದೇವಸ್ಥಾನದಲ್ಲಿ ನೇರ ಕಾರ್ಯಕ್ರಮವನ್ನು ಮಾಡಿರುತ್ತೇವೆ. ಇವತ್ತು ಎಲ್ರಿಗೂ ಎಲ್ಲರೂ ಬಂದು ಭಾಗವಹಿಸಿದ್ದಾರೆ ಸದಸ್ಯರೆಲ್ಲರೂ, ಎಲ್ರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಊರಿನ ಜನರಿಗೂ, ಗ್ರಾಮಸ್ಥರಿಗೂ ಮತ್ತು ನಮ್ಮಲ್ಲಿ ಸೇರಿದಂಥ ಎಲ್ಲ ಭಕ್ತಾದಿಗಳಿಗೂ ಸತ್ಯನಾರಾಯಣನು ಒಳ್ಳೆಯದು ಮಾಡಿ ಊರು ನಾಡಿಗೆ ಜನ ಸಮಸ್ತ ಜನರಿಗೆ ಒಳ್ಳೆಯದು ಮಾಡಲಿ ಅಂತ ಹೇಳಿ ಆಶಿಸಿ, ಈ ಆಯುಷ ಆರೋಗ್ಯ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತೇಳಿ ನಾವು ನಾನು ಇವತ್ತು ಈ ಮಾತನ್ನು ಮುಗಿಸ್ತೇನೆ.
ಭಕ್ತಜನಾನಾಂ ಇಷ್ಟಾರ್ಥ ಸಿದ್ಧ್ಯರ್ಥೇಹಂ ಅನೇನಾಹಂ ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ ನಮಃ. ನಿಮ್ಮ ನಿಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡು ಅಕ್ಷತೆ ಕಾಳನ್ನು ಆ ತೆಂಗಿನಕಾಯಿಗೆ ಹಾಕ್ಬಿಡಿ. ಹಾಗೆ ನಿಂತಲ್ಲಿ ಮೂರು ಪ್ರದಕ್ಷಿಣೆ ಬಂದು ಅಡ್ಡ ಬಿದ್ದು ನಮಸ್ಕಾರ ಮಾಡಿ. ತರ್ವಣವೇದಾಯ ನಮಃ, ಇತಿಹಾಸ ಪ್ರಾಣೇಭ್ಯೋ ನಮಃ, ಸೂರ್ಯಾಯ ನಮಃ, ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಚಂದ್ರಾಯ ನಮಃ, ವಾಯುವೇ ನಮಃ, ವಾಯುವೇ ನಮಃ, ಪ್ರಾಣಾಯ ನಮಃ, ಪ್ರಾಣಾಯ ನಮಃ, ದಿವ್ಯೋ ನಮಃ, ದಿವ್ಯೋ ನಮಃ, ಆತ್ಮನೇ ನಮಃ, ಅಂತರಾತ್ಮನೆ ನಮಃ, ಪರಮಾತ್ಮನೆ ನಮಃ, ಓಂ ಹ್ರೀಂ ಧ್ಯಾನಾತ್ಮನೆ ನಮಃ. ಪ್ರತ್ಯಾಮೇರೋ ಪುಷ್ಟರ್ಷೇಃ ಆಸನ ಪ್ರಾಣಾಯಾಮೇ ಶ್ರೀಕರಮ ದೇವತಾಃ ಪ್ರತತದಲಕದೇವೇತಂ ವಿಷ್ಣುನಾಥಂ ತ್ವಂಚಧಾರಯ ಮಾಂ ದೇವೇ ಪವಿತ್ರಂ ರಸಾದನಂ ಅಪಸರ್ಪಂ ದದೆ ಭೂತಾತೆ ಭೂತವಿಘ್ನಹರ್ತಾರಂ ಹೇಮುತಪ್ರೇತಪಿಶಾಚಾನಿ ಬೇಚಾನೆ ಭೂಮ್ಯರಕಃ ಕೇಶಾಮಪ್ಯಹಿರೋದ್ಯನಃ ಪೂಜಾಕರ್ಮಃ ಸಮಾರವೇತಃ ನಿಲಸರ್ಪರಾವಶಃ ಇದಮರ್ವಾವಶಃ. ಓಂ ಸದನೆ ಸದಾಮೇಹಂ ಓಂ ಶಿವಾಶಮಃ ರೀನುಂದರ್ಗಾಯ ನಮಃ. ಸಂಕಳನ ಸಂರಸದನಂ ಪಂ ಪರಮಾತ್ಮನೆ ನಮಃ. ಓಂ ಶಿವಾಶಮಃ ರೀನುಂದರ್ಗಾಯ ನಮಃ. ಸಂಕಳನ ಸಂರಸದನಂ ಪಂ ಪಂ ಪರಮಾತ್ಮನೆ ನಮಃ. ಪ್ರಣವಶ್ಚ ಮನಗಃ ಓಂ ಭೂಃ ಓಂ ಭುವಃ ಓಂ ದಹಂ ಓಂ ಮಹ ಓಂ ಜನಃ ಓಂ ತಪಃ ಓಂ ತಸ್ಯೋಂ ತಸ್ಸ ವಿತರ್ವರೇಣ್ಯಂ ಭರ್ಗೋ ದೇವಸಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಉಮಾ ಪೂಜೆಯ ತೃಷಂ ತೋ ಬ್ರಹ್ಮಪೂರ್ಭೋಷರಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತೀಂ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕೃಷಿ ಗಂಗಂ ಅವಾಹನಮಃ. ಭೂಗಂಗಮವಾಹ್ಮೀಂ ಭೋಗಂಗಮವಾಹ್ಮೀಂ ಸ್ವಹ ಗಂಗಮವಾಹ್ಮೀಂ ಭೂರ್ವರ್ಧಃ ಗಂಗೆ ನಮಃ ಸ್ಥಾಪಯಾಮಿ ಪೂಜಯಾಮಿ ನಮಃ.
ಓಂ ಶುಭೆ ಶೋಭನ ಆದ್ಯ ಬ್ರಹ್ಮಣೇಃ ಕ್ಷೇತ್ರವರಾಯ ಕಲ್ಪಯಂ ವಯಶಮಂತ್ರೆ ಅಷ್ಟಾವಿಂ ದಮೇ ಕಲಿಯುಗೆ ಜಂಬೂದ್ವೀಪೆ ಭರತವರ್ಷೇ ಮೇರದಕ್ಷಿಣಾನುವಾರಷೇ ದಂಡಕಾರಣ್ಯೇಃ ಗೋದಾವರ್ಯಾಃ ದಕ್ಷಿಣಾನುಕಳೇಃ ಶಾಲಿಭಾನಶಕೇಃ ಭೋಕ್ತವತಾರೇಃ ಬ್ರಹ್ಮಕ್ಷೇತ್ರೇಃ ಕಾವೇರಿಮಂಡಲೇಃ ಅನೇನ ಹಸ್ತೋಪಕೃತ್ನಾಮ ಸಂವತ್ಸರೇಃ ಓಂ ಅನೇನ ದಕ್ಷಿಣಾಯನೇಃ ಓಂ ಅನೇನ ಪುಷ್ಯ ಅರ್ಕೇಃ ಓಂ ಯಹಂ ಏಕಾರಿಷ್ಟಸ್ಥಾನಶಃ
ಬೋಜಿ ಜನ್ಮಲಕ್ಷ ಬೋಜಿ ಬೋಜಿ
ಓಂ ಅನೇನ ಯಜಮಾನಸ್ಯ ಭಾರ್ಯಾಯಂ ಜನ್ಮನಕ್ಷತ್ರೇಮರ್ದಶ್ಯಹಂ ಭೋಜಿನಂ ಯಹಂ ಏಕಾರಿಷ್ಟಸ್ಥಾನಶಃ ಮಕ್ಕಳು
ಸಾಕು, ಮಕ್ಕಳು ಮಕ್ಕಳು ರಕ್ಷಿತ್.
ಜನ್ಮನಕ್ಷತ್ರೇಮರ್ದಶ್ಯಹಂ ರಕ್ಷಿತನಂ ಯಹಂ ಕಲ್ಯಮೂರ್ತಿ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥೇಹಂ ಅನೇನಹಂ ಸಮಸ್ತ ಜನಾನಾಂ ಇಷ್ಟಾರ್ಥ ಸಿದ್ಧ್ಯರ್ಥೇಹಂ ಅನೇನಹಂ ಭಕ್ತ ಜನಾನಾಂ ಇಷ್ಟಾರ್ಥ ಸಿದ್ಧ್ಯರ್ಥೇಹಂ ಸಮಸ್ತ ದೋಷವರ್ತೇಹಂ ಅನೇನಹ ಅಯ್ಯಪ್ಪ ಸನ್ನಿಧೋಹಂ ಅನೇನಹ ಶ್ರೀ ಸತ್ಯನಾರಾಯಣ ಪೂಜಾಖ್ಯಂ ಆಚಾರ್ಯ ಮುಖೇನ ಕರ್ಮ ಕಾರಯಿಷ್ಯೆ ಇದು ಸಂಕಲ್ಪ್ಯ. ಆ ಆ ತೆಂಗಿನಕಾಯಿಗೆ ಹಾಕ್ಬಿಡಿ. ಓಂ ಇತಿ ಸಂಕಲ್ಪ್ಯಹಂ ಇತಿ ಸಂಕಲ್ಪ್ಯ ಅಂತ ಹೇಳ್ಬಿಡಿ. ಓಂ ಆಗಮ ಆರ್ತಂದ್ರ ದೇವಾನಂಗಮನ ಆರ್ತಂದ್ರ ರಕ್ಷಿತಂ ಕರವೇ ಗಂಟಾರವತಂದ್ರ ದೇವತಾ ಅರ್ಣಹಂಡಂಗತ್ವಹಂ. ಓಂ ಆದೌ ಗುರಗಣಪತಿ ಭೋಜನಂ ಚ ಕರ್ಮ ಕರಿಷ್ಯೇಹಂ. ಓಂ ಗುಂಗುರ್ಭ್ಯ ನಮಃ ಗುಂಗುರ್ಭ್ಯ ನಮಃ ಗುಂಗುರ್ಭ್ಯ ನಮಃ. ಗಂಗಣಪತಿ ನಮಃ ಗಂಗಣಪತಿ ನಮಃ. ಆಧಾರಶಕ್ತಿ ನಮಃ ಮುಳಪ್ರಕೃತಿ ನಮಃ ಆದಿಕೂರ್ಮಯ ನಮಃ ಅನಂತಾಯ ನಮಃ ಪಂಪದ್ನಾಯ ನಮಃ ಉತ್ಕರ್ಷಣೆ ನಮಃ ಜ್ಞಾನಾಯ ನಮಃ ಕ್ರಿಯಾಯ ನಮಃ ಯೋಗಾಯ ನಮಃ ಪ್ರಾಶ್ಯ ನಮಃ ಸತ್ಯಾಯ ನಮಃ ಈಶಾನಾಯ ನಮಃ ವಿಘ್ನನಾಶಿನಃ ಸಂಯೋಗಪದ್ಮಮೇಟಾತ್ಮ ನಮಃ. ಓಂ ದೇವತವ್ಯಾದಾಯ ನಮಃ ಮುಳಗುರ್ಭ್ಯ ನಮಃ ಪರಮಗುರುಭ್ಯ ನಮಃ ಪರಮೇಷ್ಠ ಗುರುಭ್ಯ ನಮಃ. ಓಂ ದೇವತವ್ಯಾದಾಯ ನಮಃ.
ನನ್ನ ಹೆಸರು ಸೌಮ್ಯ. ಇಂದು ಸತ್ಯನಾರಾಯಣ ಪೂಜೆಯನ್ನು ಪ್ರಾರಂಭಗೊಂಡು ನಡೆಸ್ತಾ ಇದ್ದೇವೆ. ಮೂರು ಒಕ್ಕೂಟದಿಂದ ನಡೆಸ್ತಾ ಇದ್ದೇವೆ. ಶೆಟ್ಟಿಗೇರಿ, ಶ್ರೀಮಂಗಲ, ಹುದಿಕೇರಿ ಮೂರು ಒಕ್ಕೂಟದಿಂದ ಈ ಪೂಜೆಯನ್ನು ತುಂಬ ಅಚ್ಚುಕಟ್ಟಾಗಿ ನಡೆದಿದ್ದು ಹಾಗೂ ನಾವು ಮಹಿಳೆಯರೆಲ್ಲ ಸೇರಿ ಹಾಗೂ ಭಾಗವಹಿಸಿ ಭಾಗವಹಿಸಿದ್ದೇವೆ. ತುಂಬ ಖುಷಿಯಾದ ವಿಷಯ ಇದು. ತುಂಬ.
ವಾಹಂ ಅತ್ರ ಸಾನ್ನಿಧ್ಯಂ ಕುರು ಕುರುಹಂ ರಷದ ಪ್ರಡದಹಂ. ಓಂ ಗಂಗಣಪತಿ ನಮಃ ಓಂ ಗಂಗಣಪತಿ ನಮಃ ಓಂ ಗಂಗಣಪತಿ ನಮಃ. ಓಂ ಗುಂಗುರ್ಭ್ಯ ನಮಃ ಗುಂಗುರ್ಭ್ಯ ನಮಃ ಗಂಗಣಪತಿ ನಮಃ ಗಂಗಣಪತಿ ನಮಃ. ಆಧಾರಶಕ್ತಿ ನಮಃ ಮುಳಪಡದ ನಮಃ ಆದಿಕೂರ್ಮಾಯ ನಮಃ ಅನಂತಾಯ ನಮಃ ಪಂಪದ್ನಾಯ ನಮಃ ಉತ್ಕರ್ಷಣೆ ನಮಃ ಜ್ಞಾನಾಯ ನಮಃ ಕ್ರಿಯಾಯ ನಮಃ ಯೋಗಾಯ ನಮಃ ಪ್ರಾಶ್ಯ ನಮಃ ಸತ್ಯಾಯ ನಮಃ ಈಶಾನಾಯ ನಮಃ ವಿಘ್ನನಾಶಿನಿ ನಮಃ ಸಂಯೋಗಪದ್ಮಮೇಟಾತ್ಮ ನಮಃ. ಜ್ಯೋತಿಶುಕ್ಲಶ್ಚ ತೇಜಶ್ಚ ದೇವಾನಂ ರೋಂ ಪ್ರಿಯಂ ಪ್ರಭಾಕರೋ ಮಹಾತೇಜಂ ದೀಪೋಹ್ಯಂ ಪದಕಷದಂ ಸದೀಪಹರಂ ಅಗ್ನ್ಯಾನ್ ದೀಪಂ ದರ್ಶಯ ನಮಃ. ಓಂ ಗುಂಗುರ್ಭ್ಯ ನಮಃ ಗುಂಗುರ್ಭ್ಯ ನಮಃ ಗುಂಗುರ್ಭ್ಯ ನಮಃ ಗಂಗಣಪತಿ ನಮಃ ಗಂಗಣಪತಿ ನಮಃ. ಆಧಾರಶಕ್ತಿ ನಮಃ ಮುಳಪಡದ ನಮಃ ಆದಿಕೂರ್ಮಾಯ ನಮಃ ಅನಂತಾಯ ನಮಃ ಪಂಪದ್ನಾಯ ನಮಃ ಹೇಮಕುಂದತ್ರಷಾಳಾಭಂ ದೈತ್ಯಾನಂ ಪರಮಂ ಗುರಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ನೀಲಾಂಜನಮೃಕ್ಕಂ ರವಶೋ ನಮಹಾದಿತ್ಯಂ ಛಾಯಾಮಾರ್ತಾಂಡ ಸಂಭೂತಂ ಶ್ರೀ ಶನೀಶ್ವರಾಯ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯಮಿವರ್ಧನಂ ಶಿಮ್ಮಿಕಾ ಗರ್ಭಸಂಭೂತಂ ರಾಹುಣಾಂಚ ಪ್ರಣಮಾಮ್ಯಹಂ. ಪಲಾಶಪುಷ್ಪಶಂಕಾಶಂ ತಾರಕಾಗ್ರಹಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ಕೇತುಂಚ ಪ್ರಣಮಾಮ್ಯಹಂ. ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಸತ್ಯನಿಧೇ ನಮಃ. ಯಾಮಿನಿ ಪೂಜಾಂ ನಮಃ. ಓಂ ಸತ್ಯಸಂಕಲ್ಪಾಯ ನಮಃ. ಜಂಗೆ ಪೂಜಾಂ ನಮಃ. ಓಂ ಸತ್ಯಧೀಶಾಯ ನಮಃ. ಉರು ಪೂಜಾಂ ನಮಃ. ಓಂ ಸತ್ಯರೂಪಾಯ ನಮಃ. ಗುಹ್ಯಂ ಪೂಜಾಂ ನಮಃ. ಓಂ ಸತ್ಯಸೇವ್ಯಾಯ ನಮಃ. ಜಗನಂ ಪೂಜಾಂ ನಮಃ. ಓಂ ಸತ್ಯವಲಾಯ ನಮಃ. ಕಟಿಂ ಪೂಜಾಂ ನಮಃ. ಓಂ ಸತ್ಯೋದರಾಯ ನಮಃ. ಉದರಂ ಪೂಜಾಂ ನಮಃ. ಓಂ ಸತ್ಯಧರ್ಮಾಯ ನಮಃ. ಹೃದಯಂ ಪೂಜಾಂ ನಮಃ. ಓಂ ಸತ್ಯಕಾಮಾಯ ನಮಃ. ಪಾರ್ಶ್ವ ಪೂಜಾಂ ನಮಃ. ಓಂ ಸತ್ಯೇಷ್ಟಾಯ ನಮಃ. ಪೃಷ್ಠೋ ಪೂಜಾಂ ನಮಃ. ಸತ್ಯಪರಾಯಣಾಯ ನಮಃ. ಸ್ಕಂದೋ ಪೂಜಾಂ ನಮಃ. ಸತ್ಯಶೌರ್ಯಾಯ ನಮಃ.
ಮಂಜುನಾಥಾಯ ನಮಃ. ನಾನು ಈ ಭಾಗದ ಶ್ರೀಮಂಗಲ ಭಾಗದ ಸೇವಾ ಪ್ರತಿನಿಧಿಯಾಗಿ ಕಳೆದ ಎಂಟು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಬರ್ತಿದ್ದೇನೆ. ಇವತ್ತು ನಾವು ಶ್ರೀಮಂಗಲ, ಶೆಟ್ಟಿಗೇರಿ, ಹುದಿಕೇರಿ ಮತ್ತು ಪೊನ್ನಂಪೇಟೆ ವಲಯದಿಂದ ಸೇರಿ ಶ್ರೀ ಅಯ್ಯಪ್ಪ ದೇವಸ್ಥಾನದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಇದುವರೆಗೆ ಭಕ್ತಾದಿಗಳೆಲ್ಲ ಬಂದು ಪೂಜೆಯಲ್ಲಿ ಭಾಗವಹಿಸಿ ಪೂಜೆಗೂ ಸಹ ಸುಮಾರು ಜೋಡಿಗಳನ್ನು ಕೂಲ್ ಕುಳ್ಳಿರಿಸಿ ನಾವು ಕಾರ್ಯಕ್ರಮವನ್ನು ನೆರವೇರಿಸ್ತಿದ್ದೇವೆ. ಶ್ರೀ ಸತ್ಯನಾರಾಯಣ ಸ್ವಾಮಿಯು ಎಲ್ಲರಿಗೂ ಆಯುಸ್ಸು ಆರೋಗ್ಯ ಒಳ್ಳೆಯದನ್ನು ಮಾಡಿ ಕಾಪಾಡಲಿ ಅಂತ ಈ ಈ ಮೂಲಕ ಕೇಳಿಕೊಳ್ತೇನೆ.
ಪಡಿಸುವೆನು. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಲು ಮನುಷ್ಯನು ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿ ಎನ್ನುವ ನೀನು ಆ ವ್ರತವನ್ನು ಮಾಡಿ ಸತ್ಯನಾರಾಯಣ ವ್ರತವನ್ನು ಪೂಜಿಸು. ಮನೋಹ ಮಾನವನು ಯಾವ ವ್ರತವನ್ನು ಮಾಡಲು ಸರ್ವ ದುಃಖಗಳಿಂದಲೂ ಮುಕ್ತನಾಗುತ್ತಾನೋ ಅಂತಹ ಸರ್ವೋತ್ತಮನಾದ ವ್ರತವನ್ನು ತದ್ವಿಧಾನವಾಗಿ ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ಸ್ವರೂಪಿಯು ಸತ್ಯನಾರಾಯಣ ಸ್ವಾಮಿಯು ಅಲ್ಲಿ ಅಂತರ್ಧಾನ ಹೊಂದಿದನು. ಅನಂತರ ಆ ಬ್ರಾಹ್ಮಣನು ವೃದ್ಧ ಬ್ರಾಹ್ಮಣನು ಹೇಳಿದ.
ಓಂ ಶ್ರೀ ಮಂಜುನಾಥ ನಮಃ. ನನ್ನ ಹೆಸರು ಬಬಿತಾ. ನಾವು ಇಲ್ಲಿ ಸತ್ಯನಾರಾಯಣ ಪೂಜೆ ನಡೆಸ್ ಇದು ಮಾಡ್ತಾ ಇದ್ದೀವಿ. ಪೂಜೆಗೆ ಬಂದು ಎಲ್ಲ ಸೇರಿದ್ದಾರೆ. ಮೂರು ಕಡೆಯಿಂದ ಶೆಟ್ಟಿಗೇರಿ, ಶ್ರೀಮಂಗಲ, ಹುದಿಕೇರಿ ಕಡೆ ಮೂರು ಇದು ಸೇರಿ ಪೂಜೆ ಮಾಡ್ತಾ ಇರೋದು. ಅಂದರೆ ಸತ್ಯನಾರಾಯಣ ಪೂಜೆಯಲ್ಲಿ ಸ್ವಾ ಸತ್ಯನಾರಾಯಣ ಸ್ವಾಮಿ ಎಲ್ಲರಿಗೂ ಆಯು ಆಯುರ್ ಆರೋಗ್ಯ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ.
ನನ್ನ ಹೆಸರು ಮೀನಾ ಅಂತ. ನಾನು ಶ್ರೀಮಂಗಲ ಒಕ್ಕೂಟದ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಮ್ಮ ಇಲ್ಲಿ ಮೂರು ಒಕ್ಕೂಟದಿಂದ ಇವತ್ತು ಸತ್ಯನಾರಾಯಣ ಪೂಜಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಪ- ಶ್ರೀ ಸತ್ಯನಾರಾಯಣ ಸ್ವಾಮಿಯು ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಭಾಗ್ಯವನ್ನು ಕಾಪಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ.
ಆರಯತಾಂ ಧ್ರುವಂ ಶ್ರಿಯ ಜಾತಾ ಸ್ಯ ಅನಿರ್ಯಾಯ ಶ್ಯಮಜನದ್ರಭ್ಯೋ ದದಾತೆ ಶ್ರಿಯಂ ಮತ ನ ಅಮೃತತ್ತಮ ಆಯನ್ ಭವಂತೆ ಸತ್ಯಾಸಮಿತಾಂ ತದ್ರಾಹಂ ಧ್ರುವಾಭ್ಯೋ ಧ್ರುವ ಪೃಥಿವೇ ಧ್ರುವ ಆಶ್ಯಪದ ಆಯಿಮೇ ಬ್ರಹ್ಮರಾಜೋ ವರ್ಣೋ ಧ್ರುವಂತೆ ವೋ ಬೃಹಸ್ಪತೇಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂದ್ರ ಆರಯತ ಧ್ರುವಂ ಆವಾಜ ನಮಃ. ವೇದೋಕ್ತಕರ್ಪೂರಮಂಗಳನಿಲಾಂಜನಂ ದರ್ಶಯಾಮಿ ನಮಃ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೇಶಃ. ಗೋಬ್ರಾಹ್ಮಣೇಭ್ಯಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಕಾಲೇ ವರ್ಷತ ಪರ್ಜನ್ಯ ಪೃಥಿವೇ ಶಶಿರಾಲಿನೇಃ ದೇಶೋऽಯಂ ಪ್ರಜ್ಞಭ್ಯಃ ಅಪುತ್ರಣಾ ಪುತ್ರಣಾ ಪುತ್ರಣಾ ಸಂತು ವೋತನಃ ಅದನಾ ಸ್ವನಾ ಸಂತು ಜೀವನ್ ರಸಾಂಸವಂ ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದಂ ಶವೋ ಮಿಂ ವಿಶ್ವತ ಅವೃತ್ವಾ ಆತ್ಯತಿಷ್ಠತ ಸಾಂಗಳಂ ಪುರುಷ ಏವೇದಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಕಾಮತತ್ವ ತಸ್ಮಾದಸ್ವಾ ಅಜಾಯಂತ ಏಕೆ ಚೋ ಅಭಯಾದಃ ಗಾವೋ ಓಹಾಜಿಚಿರಸ್ಮಸ್ಮ ಅಜಾತ ಅಜಾವಯಾಃ. ಆವಾಜ ನಮಃ. ವೇದೋಕ್ತಕರ್ಪೂರಮಂಗಳವಿಲಾಂಜನಂ ದರ್ಶಯಾಮಿ ನಮಃ. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹೇಶಾಃ. ಗೋಬ್ರಾಹ್ಮಣೇಭ್ಯಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು. ಹಾಗೆ ಆರತಿ ತಗೊಂಡು ದೇವ್ ನಿಸ್ತಳಿ ಮೂರು ಪ್ರದಕ್ಷಿಣೆ ಬಂದು ಅಡ್ಡಬಿದ್ದು ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಪ್ರದಕ್ಷಂತೆ ಪ್ರದಕ್ಷಿಣಂ ಪದೇ ಪದೇ ಪಾಪೋಂ ಪಾಪ ವಿನಾಶ ಪಾಪಾತ್ಮ ತ್ರಾಹಿ ಮಾಂ ದೇವಾದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತಸ್ಮಾತ್ ಕಾರುಣ್ಯಕಾರುಣಿಕಃ ಭವತಿ.
ಕಾಶಂ ಗಾಜಪೇಯಂ ಮಹಾದ್ಯುತಿಂ ದ್ವಾಂತಾರಿಂ ಸರ್ವಪಾಪಗ್ನೋ ಪ್ರಣತೋಸ್ಮಿ ದಿವಾಕರಂ. ಹಾಗೆ ಒಂಬತ್ತು ಪ್ರದಕ್ಷಿಣೆ ಬನ್ನಿ ನಿಂತಲ್ಲಿ, ಒಂಬತ್ತು ಪ್ರದಕ್ಷಿಣೆ ಬಂದು ಒಬ್ಬ ಒಂಬತ್ತು ಪ್ರದಕ್ಷಿಣೆ ಬನ್ನಿ ನಿಂತಲ್ಲಿ. ಓಂ ಜಪಾಕುಶಮರಂಕಾಶಂ ಕಾಶಪೇಯಂ ಮಹಾದ್ಯುತಿಂ ದ್ವಾಂತಾರಿಂ ಸರ್ವಪಾಪಗ್ನೋ ಪ್ರಣತೋಸ್ಮಿ ದಿವಾಕರಂ ದಧೀಶಂಕತುಷಾರಾಭಂ ಕ್ಷೀರೋದಾರ್ಣ ಸಂಭುವಂ ನಮಾಮಿ ಶಶಿನೋಂ ಸೋಮಂ ಶಂಭೋರ್ಮಕುಟಭೂಷಣಂ ಧರಣಿ ಗರ್ಭಸಂಭೂತಂ ವಿದ್ಯುತ್ಕಾಂಚನ ಸನ್ನಿಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಳಂ ಪ್ರಣಮಾಮ್ಯಹಂ ಪ್ರಿಯಂಗುಕಳಿಕಾಶ್ಯಾಮಂ ಡಂರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಂ ಗುಣೋಪೇತಂ ಶಶಿನಂದನಂ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ವಂದ್ಯ ಐಶ್ವರ್ಯಂ ತಂದುಕೊಟ್ಟು ನಿಮ್ಮ ನಿಮ್ಮ ಸಹಕುಟುಂಬವನ್ನು ಉತ್ತರೋತ್ತರವಾಗಿ ಕಾಪಾಡಿಕೊಂತಹ ಪುಣ್ಯಕೃತ್ಯ ಆ ಕಲಿಯುಗದ ಶ್ರೀ ಸತ್ಯನಾರಾಯಣ ಸ್ವಾಮಿನಲ್ಲಿಯೂ ಕ್ಷೇತ್ರ ದೇವರಾದಂತಹ ಆ ಶ್ರೀ ಅಯ್ಯಪ್ಪ ದೇವರಲ್ಲಿಯೂ ನೀವು ನಂಬಿಕೊಂಡ ಸಮಸ್ತ ದೇವರಲ್ಲಿ ಮಾಡಿಕೊಂಡ ಮನಸೋಭಿಷ್ಟ ಪ್ರಾರ್ಥನೆ ಕರ್ಮ ಅಂತ್ಯದಾಗದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆಯನ್ನು ತಲೆನಿವಾರಿಸಿ ನಿಮ್ಮ ನಿಮ್ಮ ತೆಂಗಿನಕಾಯಿಗೆ ಹಾಕಿ ನಿಂತಲ್ಲಿ ಮೂರು ಪ್ರದಕ್ಷಿಣೆ ಬಂದು ಅಡ್ಡ ಬಿದ್ದು ನಮಸ್ಕಾರ ಮಾಡಿ. ಅಹಂ ಕರೋಮಿ ಯಜ್ಞ ಸಕಲಂ ಪರಸ್ಮೈ ಶ್ರೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥೇಹಂ ಅನೇನಾಹಂ ಶ್ರೀ ಪ್ರಾರ್ಥಕಾಲಾಜಲದಹಂ ಲಕ್ಷ್ಮೀ ನರಸಿಂಹ ಪ್ರೀತ್ಯರ್ಥೇಹಂ ಅನೇನಾಹಂ ಶ್ರೀ ಸತ್ಯನಾರಾಯಣ ಪೂಜಾಖ್ಯಂ ತತ್ಸದ್ ಬ್ರಹ್ಮಾರ್ಪಣಂ ಭೋ ಸ್ವಾಹಂ. ಪೂಜಾ ಕಾಳೆ ಮಂತ್ರತಂತ್ರಂ ಶರೋವರ್ಣಂ ಅಕ್ಷರೇ ಓಂ ಅಚ್ಯುತಾನಂದನಹಂ ಪಾಂಚನಂಡ ತದ್ವಿಷ್ಣು ಪರಮಂ ಪದಂ ಶಿವಂ ಸೂರ್ಯಾಹಂ. ಹಾಗೆ ತೆಂಗಿನಕಾಯಿ ಮೇಲೆ ಹಾಕಿ.
ಎಂಬ ಒಂದು ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಪ್ರಾರ್ಥನೆ ಮುಖಾಂತರ ಚಾಲನೆ ನೀಡಿದಂತಹ ಅಜ್ಜಮಾಡ ಸಾವಿತ್ರಿ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದಲ್ಲಿರುವಂತಹ ದೇವಸ್ಥಾನದ ಡಿಡಿಯನ್ನು ಪಡೆದುಕೊಳ್ಳಲಿಕ್ಕೆ ಬಂದಿರುವಂತಹ ನಮ್ಮ ಬಲ್ಲೆಮಂಡೂರು ಬಸವೇಶ್ವರ ದೇವಸ್ಥಾನದ ಸಮಿತಿಯವರು ವೇದಿಕೆ ಮುಂಭಾಗಕ್ಕೆ ಬರಬೇಕು. ಅದರೊಟ್ಟಿಗೆ ನಮ್ಮ ಕುಟ್ಟ ಶ್ರೀಕೃಷ್ಣ ದೇವಸ್ಥಾನದ ಸಮಿತಿಯವರು ವೇದಿಕೆ ಮುಂಭಾಗಕ್ಕೆ ಬರಬೇಕು ಅಂತ ವಿನಂತಿಯನ್ನು ಮಾಡ್ತಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಶ್ರೀ ಶ್ರೀಮಂಗಳ ಕಾರ್ಯಕ್ಷೇತ್ರದ ಸೇವಾ ಪ್ರತಿನಿಧಿಯಾದ ಸರಳರವರು. ಸಾರ್ವಜನಿಕರ ಸೇವೆಯಲ್ಲಿ ತೊಡಗಿಸಿರುವಂತಹ ಎಲ್ಲ ನಮ್ಮ ಸಮಿತಿಯವರ ಉದ್ದೇಶಗಳನ್ನ ವಿವರವಾಗಿ ಕಥೆ ರೂಪಾಂತರದಲ್ಲಿ ವಿವರಿಸಿದಂತಹ ಗೌರವಾನ್ವಿತ ಕೊಡಗು ಜಿಲ್ಲೆಯ ನಿರ್ದೇಶಕರ ನಿರ್ದೇಶಕರಾದಂತಹ ಲೀಲಾವತಿ ಮೇಡಮ್ನವರಿಗೆ ಸಮಿತಿಯ ಸರ್ವರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೀಗ ಪರಮ ಪೂಜ್ಯರ ಆಶಯದಂತೆ ಸಮಾಜದಲ್ಲಿ ಅಪಘಾತಕ್ಕೆ ಅಥವಾ ಕಾಯಿಲೆಗೆ ತುತ್ತಾಗಿ ಅಂಗವೈಕಲ್ಯದಿಂದ ಬಳಲುತ್ತಿರುವಂತಹ ಕುಟುಂಬಗಳಿಗೆ ಜನಮಂಗಳ ಎಂಬುವ ಕಾರ್ಯಕ್ರಮದಡಿಯಲ್ಲಿ ವಿವಿಧ ಕಾರ್ಯ ವಿವಿಧ ವೀಲ್ಚೇರ್ ಅಥವಾ ಯೂಸ್ಟಿಕ್ ಈ ರೀತಿಯಾದ ಸಲಕರಣೆಗಳನ್ನ ಸಲಕರಣೆಗಳನ್ನ ಪಡೆಯುವಂತಹ ಸದ ಸದವಕಾಶವನ್ನು ನಮ್ಮ ಪೊನ್ನಂಪೇಟೆ ವಲಯದ ಷಣ್ಮುಗರವರು ಹಾಗೂ ಕರುಣಾಕರ್ ಅವರು ಹಮ್ಮಣ್ಣಿಯವರಿಗೆ ಪರಮ ಪೂಜ್ಯರಿಗೆ ಸಲ್ಲಿಸಿದ ಮನವಿಯನ್ನ ಮನವಿಯನ್ನು ಪರಿಗಣಿಸಿ ಅವರಿಗೆ ಯೂಸ್ಟಿಕ್ ಮತ್ತು ವಾಕರ್ಗಳನ್ನ ಮಂಜೂರು ಮಾಡಿರ್ತಾರೆ. ಈ ಲೀಲಾವತಿಯವರ ಮಗಳು ಹಾರತಿರವರು ಅನಾರೋಗ್ಯಕ್ಕೆ ತುತ್ತಾಗಿ ನಿಮೋನಿಯಾ ಕಾಯಿಲೆಗೆ ತುತ್ತಾಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಎಂಟರಿಂದ ಹತ್ತು ಲಕ್ಷದಷ್ಟು ಹಣವನ್ನು ಖರ್ಚು ಮಾಡಿದ್ದು, ಶ್ರೀ ಕ್ಷೇತ್ರಕ್ಕೆ ಮನವಿಯನ್ನು ನಮ್ಮ ಕಾರ್ಯಕರ್ತರಿಗೆ ಮನವಿಯನ್ನು ಸಲ್ಲಿಸಿದ ಮೇರೆಗೆ ಕೇವಲ ಎರಡು ದಿನದಲ್ಲಿ ನಮಗೆ ಬಂದಂತಹ ಸುದ್ದಿಯ ಪ್ರಕಾರ ಕೂಡಲೇ ಆ ಒಂದು ಕುಟುಂಬವನ್ನು ಭೇಟಿ ಮಾಡಿ ಅವರಿಂದ ವೈದ್ಯರು ನೀಡಿದಂತಹ ಮಾಹಿತಿಯನ್ನು ಪಡೆದುಕೊಂಡು ಕ್ಷೇತ್ರಕ್ಕೆ ಕೂಡಲೇ ಮನವಿಯನ್ನು ಸಲ್ಲಿಸಿದ ನಿನ್ನೆ ಸಲ್ಲಿಸಿದ ಮನವಿಗೆ ಇವತ್ತು ಹನ್ನೊಂದು ಗಂಟೆಯಲ್ಲಿ ಪರಮ ಪೂಜ್ಯರು ಕ್ಷೇತ್ರದಿಂದ ಮೂವತ್ತು ಸಾವಿರದಷ್ಟು ರೂಪಾಯಿನ ಒಂದು ಅನುದಾನವನ್ನ ಕ್ರಿಟಿಕಲ್ ಇಲ್ನೆಸ್ ಫಂಡ್ ಅಲ್ಲಿ ಮಂಜೂರು ಮಾಡಿರ್ತಾರೆ. ಈ ಒಂದು ವೇದಿಕೆಯಲ್ಲಿ ಅವರಿಗೆ ಆ ಕುಟುಂಬದ ಸದಸ್ಯರು ಬಂದು ಈ ಒಂದು ಮಂಜೂರಾತಿ ಪತ್ರವನ್ನು ಪಡಿಬೇಕು ಅಂತ ವಿನಂತಿ ಮಾಡ್ತಾರೆ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.